ಕಾರ್ಮಿಕ ಬಂಧುಗಳಿಗೆ ನಮಸ್ಕಾರ. ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಟ್ಟಡ ಕಾರ್ಮಿಕರಿಗೆ ನಾವು ಹಲವಾರು ಸೌಲಭ್ಯಗಳನ್ನು ನೀಡಲಾಗುತ್ತಿದೆ. ಈ ಸೌಲಭ್ಯ ನೀಡೋಕ್ಕಿಂತ ಮುಂಚೆ ಅವರು ನಮ್ಮಲ್ಲಿ ಕಡ್ಡಾಯವಾಗಿ ನೋಂದಣಿಯಾಗಿರಬೇಕು. ಈ ಮಂಡಳಿ ಅಸ್ತಿತ್ವಕ್ಕೆ ಬಂದ ನಂತರ ಇಲ್ಲಿಯವರೆಗೂ ಸುಮಾರು ಐವತ್ತು ನಾಲ್ಕು ಲಕ್ಷ ಜನರು ಕಟ್ಟಡ ಕಾರ್ಮಿಕರಾಗಿ ನೋಂದಣಿಯನ್ನು ಮಾಡಿಕೊಂಡಿದ್ರು. ಹೇಗೆ ನಾವು ಕಟ್ಟಡ ಕಾರ್ಮಿಕರನ್ನು ನೋಂದಣಿಯನ್ನು ಮಾಡ್ಕೊಳ್ತೇವೆ, ಅರ್ಹರನ್ನು ನೋಂದಣಿಯನ್ನು ಮಾಡ್ಕೊಳ್ತೇವೆ, ಅದೇ ರೀತಿ ಅನರ್ಹರನ್ನು ಕೂಡ ನೋಂದಣಿಯಿಂದ ಹೊರಗಿಡುವಂತಹದ್ದು ಮಂಡಳಿಯ ಜವಾಬ್ದಾರಿಯಾಗಿರುತ್ತದೆ. ಹಾಗೆ ಎಲ್ಲ ಕಾರ್ಮಿಕ ಸಂಘಗಳು ಮತ್ತು ಎಲ್ಲ ಸಮಾಜದ ಜವಾಬ್ದಾರಿಯಾಗಿರುತ್ತದೆ. ಆದ್ದರಿಂದ ಅರ್ಹರು ಮಾತ್ರ ಈ ಒಂದು ಕಟ್ಟಡ ಕಾರ್ಮಿಕರಾಗಿ ನೋಂದಣಿ ಮಾಡ್ಕೋಬೇಕಾಗಿ ಈ ಮೂಲಕ ನಾನು ವಿನಂತಿಯನ್ನು ಮಾಡ್ತೇನೆ. ಒಂದು ವೇಳೆ ಈ ಥರ ಅರ್ಹತೆ ಇಲ್ಲದೆ ಬೇರೆ ಬೇರೆ ವೃತ್ತಿನಲ್ಲಿರ್ತಕ್ಕಂಥವ್ರು ಮಂಡಳಿಯಲ್ಲಿ ಸಿಗುವಂತಹ ಸೌಲಭ್ಯಗಳ ಆಸೆಗೆ ನೋಂದಣಿಯನ್ನು ಮಾಡಿಕೊಂಡ್ರೆ ಅವ್ರಿಗೆ ನಾವು ಅನರ್ಹತೆಯನ್ನು ಮಾಡ್ತೇವೆ ಮತ್ತು ಇನ್ನು ಮುಂದೆ ಕ್ರಿಮಿನಲ್ ಕೇಸನ್ನು ಕೂಡ ನಾವು ಅವ್ರಿಗೆ ದಾಖಲೆಯನ್ನು ಮಾಡ್ತಾ ಇದ್ದೀವಿ. ಅದರಿಂದ ಮತ್ತೆ ದಂಡವನ್ನು ಹಾಕ್ತಾ.